ಅಂತರಂಗದ ಗವಾಕ್ಷಗಳ ತೆರೆದಿಡಲಲ್ಲಿ ಚಿಂತೆ ಕಮುಲದು ಹೊಗೆಗಳೊತ್ತವಾತ್ಮವನು ಶಾಂತಿ ಬೇಳ್ಪೊಡೆ ಮನೆಗೆ ಗೋಡೆ ಒಲೆ ಕಿಟಕಿಯುಂ ಸಂತತದ ಪ್ರೇಕ್ಷಿತಪೊ Mankutimma. ಮಂಕುತಿಮ್ಮನ ಈ ಕಗ್ಗವು ಮಾನವನ ಆಂತರಿಕ ಸಂಘರ್ಷ ಮತ್ತು ಆಧ್ಯಾತ್ಮಿಕ ಹುಡುಕಾಟದ ಸೂಕ್ಷ್ಮ ಚಿತ್ರಣವಾಗಿದೆ. ಅಂತರಂಗ ಎಂದರೆ ಮನಸ್ಸು, ಆತ್ಮ, ಗವಾಕ್ಷ ಎಂದರೆ ಕಿಟಕಿ. ಹೀಗಾಗಿ ಈ ವಾಕ್ಯವು ಮಾನವನ ಮನಸ್ಸನ್ನು ಕಿಟಕಿಗೆ ಹೋಲಿಸುತ್ತದೆ. ಇಲ್ಲಿ ಮಾನವನ ಒಳಗಿನ ಸ್ಥಿತಿಯನ್ನು, ಆತನ ಮನಸ್ಸನ್ನು ಹೊರಗಿನ ಲೋಕಕ್ಕೆ ತೆರೆಯುವ ಪ್ರಕ್ರಿಯೆಯನ್ನು ಸೂಚಿಸಲಾಗುತ್ತಿದೆ. ನಮ್ಮ ಮನಸ್ಸಿನ ಕಿಟಕಿಗಳನ್ನು ತೆರೆದಿಟ್ಟಾಗ ನಮ್ಮ ಒಳಗಿನ ಭಾವನೆಗಳು, ಆಲೋಚನೆಗಳು ಬಯಲಾಗುತ್ತವೆ. ನಮ್ಮ ಮನಸ್ಸು ಚಿಂತೆಗಳಿಂದ ತುಂಬಿದಾಗ ಅದು ಹೊಗೆಯಂತೆ ನಮ್ಮನ್ನು ಆವರಿಸಿಕೊಳ್ಳುತ್ತದೆ. ಮಾನವನು ಚಿಂತನೆಗಳಿಂದ ನರಳುತ್ತಾನೆ. ಅವನ ಆತ್ಮದಲ್ಲಿನ ದುಃಖವನ್ನು ಹೊರಹಾಕುವ ಪ್ರಯತ್ನವನ್ನು ಮಾಡುತ್ತಾನೆ. ನಾವು ಶಾಂತಿಯನ್ನು ಹುಡುಕುತ್ತೇವೆ, ಆದರೆ ಆ ಶಾಂತಿ ನಮ್ಮ ಮನೆಯ ಗೋಡೆಯಂತೆ, ಕಿಟಕಿಯಂತೆ ನಮ್ಮೊಂದಿಗೆ ಸದಾ ಇರುತ್ತದೆ. ನಾವು ಅದನ್ನು ಹೊರಗೆ ಹುಡುಕುವ ಅಗತ್ಯವಿಲ್ಲ. ಶಾಂತಿ ಎಂಬ ಬೆಳಕು ಮನೆಯ ಗೋಡೆಗಳಲ್ಲಿರುವ ಕಿಟಕಿಯಂತೆ ಮನಸ್ಸನ್ನು ಪ್ರವೇಶಿಸುತ್ತದೆ. ಇದು ನಮ್ಮ ಮನಸ್ಸು ಯಾವಾಗಲೂ ಏನನ್ನೋ ನೋಡುತ್ತಿರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಈ ಕಿಟಕಿಯ ಮೂಲಕ ನಾವು ನಿರಂತರವಾಗಿ ಜ್ಞಾನವನ್ನು ಪಡೆಯಬಹುದು. ಮನುಷ್ಯನ ಮನಸ್ಸು ಒಂದು ಕಡೆ ಚಿಂತೆ, ದುಃಖಗಳಿಂದ ಕೂಡಿರುತ್ತದೆ, ಮತ್ತೊಂದೆಡೆ ಶಾಂತಿ, ನೆಮ್ಮದಿಯನ್ನು ಹುಡುಕುತ್ತಿರುತ್ತದೆ. ಈ ಕಗ್ಗವು ಈ ಎರಡು ವಿರುದ್ಧ ಶಕ್ತಿಗಳ ನಡುವಿನ ಸಂಘರ್ಷವನ್ನು ಸುಂದರವಾಗಿ ಚಿತ್ರಿಸುತ್ತದೆ. ಚಿಂತೆಗಳು ಮನಸ್ಸನ್ನು ಕತ್ತಲಾಗಿಸಿದರೆ ಶಾಂತಿಯ ಬೆಳಕು ಅದನ್ನು ಪ್ರಕಾಶಮಾನವಾಗಿಸುತ್ತದೆ. ಮನುಷ್ಯನ ಆಧ್ಯಾತ್ಮಿಕ ಹುಡುಕಾಟವು ಅವನ ಆಂತರಿಕ ಪ್ರಯಾಣವಾಗಿದೆ. ಮಂಕುತಿಮ್ಮನ ಪ್ರಕಾರ ಈ ಪ್ರಯಾಣದಲ್ಲಿ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳುವುದು ಮುಖ್ಯ. ಶಾಂತಿಯ ಬೆಳಕು ಮನಸ್ಸನ್ನು ಪ್ರವೇಶಿಸಿದಾಗ ಮಾನವನು ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಬಹುದು. ಈ ಕಗ್ಗವು ಕೇವಲ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಸಂದರ್ಭಕ್ಕೆ ಸೀಮಿತವಾಗಿಲ್ಲ. ಇದು ಪ್ರತಿಯೊಬ್ಬ ಮಾನವನ ಜೀವನಕ್ಕೆ ಅನ್ವಯಿಸುವ ಸಾರ್ವತ್ರಿಕ ಸಂದೇಶವಾಗಿದೆ. ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳುವುದು ಸುಖಿ ಜೀವನಕ್ಕೆ ಅತ್ಯಗತ್ಯ ಎನ್ನುವ ಸಂದೇಶವನ್ನು ಇದು ನೀಡುತ್ತದೆ.
ಸರಳವಾಗಿ ಹೇಳುವುದಾದರೆ, ನಮ್ಮ ಮನಸ್ಸಿನ ಕಿಟಕಿಯನ್ನು ತೆರೆದಾಗ ನಮಗೆ ಚಿಂತೆಗಳು ಕಾಣಿಸುತ್ತವೆ, ಆದರೆ ಶಾಂತಿ ನಮ್ಮೊಂದಿಗೆ ಸದಾ ಇರುತ್ತದೆ. ನಾವು ಅದನ್ನು ಹೊರಗೆ ಹುಡುಕುವ ಅಗತ್ಯವಿಲ್ಲ. ನಮ್ಮ ಮನಸ್ಸು ಯಾವಾಗಲೂ ಏನನ್ನೋ ನೋಡುತ್ತಿರುತ್ತದೆ. ಈ ಕಗ್ಗವು ನಮಗೆ ನಮ್ಮ ಒಳಗಿನ ಶಾಂತಿಯನ್ನು ಹುಡುಕುವಂತೆ ಹೇಳುತ್ತದೆ. ಬಾಹ್ಯ ಜಗತ್ತಿನಲ್ಲಿ ಶಾಂತಿಯನ್ನು ಹುಡುಕುವುದಕ್ಕಿಂತ ನಮ್ಮ ಮನಸ್ಸಿನ ಶಾಂತಿಯನ್ನು ಕಾಪಾಡಿಕೊಳ್ಳುವುದು ಮುಖ್ಯ ಎಂಬುದನ್ನು ತಿಳಿಸುತ್ತದೆ. Mankutimmana ಈ ಕಗ್ಗವು ಮಾನವನ ಆಂತರಿಕ ಪ್ರಪಂಚದ ಸುಂದರ ಚಿತ್ರಣವಾಗಿದೆ. ಇದು ನಮಗೆ ಆತ್ಮಾವಲೋಕನ ಮಾಡುವಂತೆ ಪ್ರೇರೇಪಿಸುತ್ತದೆ. ಚಿಂತೆಗಳನ್ನು ದೂರವಿಟ್ಟು ಶಾಂತಿಯ ಬೆಳಕನ್ನು ಆಹ್ವಾನಿಸುವಂತೆ ಹೇಳುತ್ತದೆ. ಈ ಕಗ್ಗವು ನಮ್ಮ ಜೀವನದಲ್ಲಿ ಸಮತೋಲನವನ್ನು ಕಂಡುಕೊಳ್ಳಲು ನಮಗೆ ಮಾರ್ಗದರ್ಶನ ನೀಡುತ್ತದೆ.